ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಝಾನ್ಸಿ ಮನೆ ಬಿಟ್ಟು ಹೋಗೇ ಬಿಟ್ಲ ಅಥವಾ ಮನೆ ಬಿಟ್ಟು ಹೋದವಳು ಮಗದೊಮ್ಮೆ ಮರಳಿ ವಾಪಸ್ ಮನೆಗೆ ಬಂದ್ಲ? ಈ ಕಡೆ ರಾಘು ಮನೆಯವರೆಲ್ಲರೂ ಕೂಡ ಖುಷಿಯಾಗಿದ್ರೆ ಖುಷಿಗೆ ತಣ್ಣೀರನ್ನು ಎರಚೇ ಬಿಟ್ಲ. ಇಲ್ಲಿ ಝಾನ್ಸಿ ಏನು ಮಾಡಿದ್ಲು ಅಂಥದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿಗೆ ಪಾಪ ಗೊತ್ತಾಗೋದಿಲ್ಲ ಕಸ ಗುಡಿಸೋದು ಹೇಗೆ ಅಂತ. ಅದೇ ಕಾರಣಕ್ಕೋಸ್ಕರ ಹಾಲಿಗೆ ಬರ್ತಾರೆ ಪೊರ್ಕೆ ತೊಗೊಂಡು ಕಸ ಗುಡ್ಸೋಣ ಅಂದ್ಕೊಂಡ್ರೆ ಯಾವುದೇ ರೀತಿಯ ಕಸಗಳು ಕೂಡ ಅಲ್ಲಿಲ್ಲ. ಕಸಗಳಿಲ್ಲದೆ ಇದ್ದಾಗ ಅನಿಸೋದು ಒಂದೇ, ಏನಪ್ಪ ಇದು ಕಸಗಳಿಗೆ ಇಲ್ವಲ್ಲ, ಹಾಗಿದ್ರೆ ಕಸ ಹಾಕಿ ಗುಡಿಸ್ಬೇಕೇನೋ ಅಂತ. ಬಟ್ ಆಕೆಯ ಎರಡನೇ ನಾದಿ ಎಲ್ಲ ಕಸನೂ ಕೂಡ ಗುಡಿಸಿದ್ರು, because ತನ್ನ ಅತ್ತಿಗೆಗೆ ಕಷ್ಟ ಆಗತ್ತೆ ಎಲ್ಲವನ್ನ ಕೂಡ ಮಾಡೋದು ಅಂತ. ಆದರೆ ಇದನ್ನು ಅರಿತಿಲ್ದೇ ಇರ್ತಕ್ಕಂಥ ಝಾನ್ಸಿ ಮತ್ತೆ ಡಸ್ಟ್ಬಿನ್ನಿಂದ ಕಸ ಕಸ ಹಾಕಿ ಕಸ ಗುಡ್ಸೋಕೆ ನೋಡ್ತಾಳೆ. ಅದನ್ನು ನೋಡ್ತಿದ್ದಾಗ ಇಡೀ ಮನೆಯವರು, ಅಜ್ಜಿ, ಮಂಜುಳಮ್ಮ, ಪಲ್ಲವಿ ಎಲ್ಲರೂ ಕೂಡ ಬಂದಿದೆ, ಏನು ಮಾಡ್ತಿದ್ಯಾ, ಇದೇ ಸಂಸ್ಕಾರನ ನಿಮ್ಮ ಮನೇಲಿ ಹೇಳ್ಕೊಟ್ಟಿದ್ದು ನಿನ್ನ ತಂದೆ ತಾಯಿ, ನಿನ್ನ ತಾತ ಎಲ್ರಿಗೂ ಕೂಡ? ಯಾರಾದರೂ ಈ ರೀತಿ ಕಸ ಗುಡಿಸ್ತಾರ? ಮನೆ ಕಸನ ಹರಡಿ ಮತ್ತೆ ಗುಡಿಸೋದು ಅಂದರೆ ಏನಿದು ಸಂಸ್ಕಾರ? ಹೀಗ ಬೆಳೆಸಿದ್ದು ನಿಮ್ಮ ತಾತ ಮತ್ತು ನಿಮ್ಮಪ್ಪ ಅಮ್ಮ, ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಮನೆಯವ್ರ ಬಗ್ಗೆ ಇಲ್ಲ ಸಲ್ಲದ ಒಂದಷ್ಟು ಮಾತುಗಳನ್ನ ಮಾತಾಡ್ತಾರೆ. ಇದರಿಂದ ರೊಚ್ಚುಗೆದ್ದಂಥ ಝಾನ್ಸಿ ನನ್ನ ಮನೆಯವ್ರ ಬಗ್ಗೆ, ನನ್ನ ತಾತನ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ನಾನಂತೂ ಸುಮ್ಮನಿರುವುದಿಲ್ಲ. ನನ್ನ ತವರ ಮನೆ ಬಗ್ಗೆ ಮಾತಾಡಿದ್ರೆ ನಾನು ಈ ರೀತಿ ಕೇಳ್ಕೊಂಡು ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿ ರೇಗಿ ಸರಿಯಾಗಿ ಚಾಟಿ ಏಟನ್ನು ಬೀಸಿ ಅಲ್ಲಿಂದ ರೂಮ್ಗೆ ಹೋಗ್ಬಿಡ್ತಾಳೆ. ರೂಮ್ಗೆ ಹೋಗಿದ್ದೆ ಈ ಕಡೆ ತುಂಬ ಸೆಟ್ ಮಾಡಿಕೊಂಡು ಕೂತಿದ್ರೆ ಅಲ್ಲಿಗೆ ಪಲ್ಲವಿ ಬರ್ತಾಳೆ. ಬರ್ಬೋದಾ ಅಂತಿದ್ರೆ ನಾನೇನು ನಿನ್ನ ಬರಬೇಡ ಅಂತ ಹೇಳಲಿಲ್ವಲ್ಲ, ಬಾ ಪಲ್ಲವಿ ಅಂತ ಹೇಳ್ತಿದ್ದಾಳೆ. ಏನು ಅಂದ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ರೆ, ಏನು ಅಂದ್ಕೊಂಡಿದ್ದೀನಿ, ಇದು ನನ್ನ ಗಂಡನ ಮನೆ, ಇದು ನಿನಗೆ ತವರ್ ಮನೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಝಾನ್ಸಿ ಹೇಳ್ತಿದ್ರೆ, ನೀನು ಎಷ್ಟೆಲ್ಲ ಮಾತಾಡಿದೆ, ಅಜ್ಜಿ ಎಲ್ರಿಗೂ ಕೂಡ ಆ ರೀತಿ ಮಾತಾಡ್ತಾರೆ, ರೆಸ್ಪೆಕ್ಟ್ ಮಾಡಿ ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವ, ಬಂದು ಕ್ಷಮೆ ಕೇಳುವ ಅಂತಿದ್ರೆ ನಾನು ಯಾಕೆ ಕ್ಷಮೆ ಕೇಳಬೇಕು? ನಿಜ ಹೇಳಬೇಕು ಅಂದರೆ ತಪ್ಪಾಗಿ ಮಾತಾಡಿದ್ದು ನಿಮ್ಮ ಅಜ್ಜಿ ಎಲ್ಲರೂ ಕೂಡ. ನನ್ನ ತವರ ಮನೆ ಬಗ್ಗೆ ನಾನು ಮಾತಾಡಿದ್ರೆ ಸುಮ್ಮನೆ ಕೇಳ್ಕೊಂಡು ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರೋಳಲ್ಲ. ನಿಜವಾಗ್ಲೂ ಎಲ್ಲ ಕೂಡ ಸಹಿಸ್ಕೊಂಡು ನನ್ನ ಅಹಂಕಾರ ನಂದು ಎಲ್ಲವನ್ನ ಕೂಡ ಬಿಟ್ಟಿದ್ದೀನಿ ಅಂದ್ರೆ ಅದರ ಅರ್ಥ ನಾನು ಎಲ್ಲವನ್ನ ಕೂಡ ಬಿಟ್ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ ಅಂತಲ್ಲ. ಈಗಲೂ ನನ್ನಲ್ಲಿದೆ, ಆದರೆ ಅದನ್ನು ನಾನು ಅವಶ್ಯಕತೆ ಇಲ್ಲ ಅಂತ ಬಿಟ್ಟಿದ್ದೀನಿ. ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಈ ರೀತಿಯೆಲ್ಲ ನನ್ನ ಮನೆಯವ್ರ ಬಗ್ಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಅದನ್ನೆಲ್ಲ ನೋಡಿಕೊಂಡು ಕೇಳಿಕೊಂಡು ಸುಮ್ಮನಿರ್ತಕ್ಕಂಥವಳಲ್ಲ ನಾನು ಅಂತ ಹೇಳ್ತಿದ್ರೆ, ಎಷ್ಟು ಜಮ್ಮ ನಿನಗೆ ನಮ್ಮನೆಗೆ ಬಂದು ಇಷ್ಟೆಲ್ಲ ನಡ್ಕೋತಿದ್ಯಾ ಅಂತ ಪಲ್ಲವಿ ಹೇಳಿದಕ್ಕೆ ಏನು ಮಾತಾಡ್ತಿದ್ಯಾ ಪಲ್ಲವಿ, ಇದು ನನ್ನ ಗಂಡನ ಮನೆ, ನಿನಗೆ ಇದು ತವರ ಮನೆ. ನಿಜ ಹೇಳಬೇಕು ಅಂದರೆ ಇದು ನನ್ನ ಮನೆ ಅನ್ನೋದು ನಿನಗೆ ನೆನಪಿರಲಿ ನಿನಗೆ ಅಂತ ಹೆಚ್ಚಾಗಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳಿದಾಗ ಮಾತಿಗೆ ಮಾತು ಕೊಟ್ಟು ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಲ್ವಾ, ಹಾಗಿದ್ರೆ ನೀನು ಇಲ್ಲಿ ಕ್ಷಮೆ ಕೇಳುವುದಿಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ಕ್ಷಮೆ ಕೇಳುವುದಿಲ್ಲ ಅಂದಾಗ ನೀನು ಯಾಕೆ ಇಲ್ಲಿರಬೇಕು ಅಂದಮೇಲೆ ನೀನು ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು ಅಂತ ಪಲ್ಲವಿ ಹೇಳಿದಾಗ ನಾನು ಯಾಕೆ ಹೋಗಲಿ? ನಿಜ ಹೇಳಬೇಕು ಅಂದರೆ ಬೇಕಿದ್ರೆ ನೀನು ಹೋಗು, ತವರ ಮನೆಗೆ ಬಂದು ಇರೋದು ನೀನು, ಗಂಡನ ಮನೇಲಿರೋದು ನಾನು, ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಹೇಳಿ ಜಾನ್ಸಿ ಹೇಳಿದಾಗ ನಂತರ ಪಲ್ಲವಿ ರಾಘು ಹತ್ರ ಬರ್ತಾಳೆ. ರಾಘು ಹತ್ರ ಬಂದು ಏನಲ್ಲ ಅಂತ ಅನ್ಕೊಂಡಿದ್ಯಾ ನೀನು? ಜಾನ್ಸಿನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಮುಂದೆ ಡ್ರಾಮಾ ಮಾಡ್ತಿದ್ಯಾ ನೀನು ಅಂದಾಗ ಏನು ಮಾತಾಡ್ತಿದ್ಯಾ ಪಲ್ಲವಿ, ಆ ರೀತಿ ಏನೂ ಇಲ್ಲ ಅಂತ ಹೇಳಿ ರಾಘು ಹೇಳ್ತಾರೆ. ಹಾಗೆಲ್ಲ ಅಂದಿದ್ರೆ ಅವತ್ತು ನಾವು ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ವಿ, ಅವತ್ತು ಹೂವು ತಂದ್ಕೊಟ್ಟು ಎಲ್ಲ ಹಾಳು ಮಾಡ್ತಾ, ಇವತ್ತು ನಾವು ನೀರು ತೊಗೊಂಡ್ ಬಾ ಅಂತ ಹೇಳಿದ್ರೆ ತೊಗೊಂಡು ಬರೋಕ್ಕಾಗದೆ ಒದ್ದಾಡ್ತಾಳೆ, ಮನೇಲಿ ಇರೋದಿಲ್ಲ, ಸೋಲ್ತಾಳೆ, ಮನೆ ಬಿಟ್ಟು ಓಡಿಸ್ಬೋದು ಅಂತ ಅನ್ಕೊಂಡ್ರೆ ನೀನು ಮತ್ತೆ ನೀರು ತೊಗೊಂಡು ಬರೋದು ಹೇಗೆ ಅಂತ ಹೇಳ್ಕೊಟ್ಟ. ಹೀಗೆ ಪ್ರತಿ ಬಾರಿ ನೀನು ಅವಳನ್ನು ನಾವು ಹಿಡ್ದಾಕ್ಬೇಕು ಅನ್ಕೊಂಡಾಗ ಎಲ್ಲ ಕೂಡ ಸಹಾಯ ಮಾಡಿ ಅವಳ ಜೊತೆ ನಿಂತು ನೀನು ಅವಳನ್ನ ಗೆಲ್ಲಿಸ್ತಾನೆ ಹೋದರೆ ನಾವು ಹೇಗೆ ಅವಳನ್ನು ಈ ಮನೆಯಿಂದ ಹೊರಗಡೆ ಕಳಿಸೋದು? ಏನು ಅನ್ಕೊಂಡಿದ್ಯಾ? ನನ್ನ ಜೀವನ ಇದರಲ್ಲಿ ಅಡಗಿದೆ ಅನ್ನೋದನ್ನು ಮರ್ತೋಗ್ಬಿಟ್ಯಾ? ನಾನು ಈ ಮನೆ ಕೂತಿದ್ದೀನಿ ಅನ್ನೋದನ್ನು ಮರ್ತೋಗ್ಬಿಟ್ಯಾ ನೀನು? ನಿನಗೆ ನಿನ್ನ ಹೆಂಡ್ತಿನೇ ಮುಖ್ಯ ಆಗ್ಬಿಟ್ಲಾ? ಹಾಗಾದರೆ ನಿನಗೆ ನಿನ್ನ ಹೆಂಡತಿ ಬೇಕಾಗಿದ್ದಾಳ ಅಂತೆಲ್ಲ ಪಲ್ಲವಿ ಕೇಳ್ತಿದ್ರೆ, ಇಲ್ಲ ಪಲ್ಲವಿ, ಆ ರೀತಿ ಏನೂ ಇಲ್ಲ, ನೀನು ಅನ್ಕೊಂಡಾಗ ಏನೂ ಆಗಿಲ್ಲ, ನಿಜವಾಗ್ಲೂ ಕೂಡ ನನ್ನ ಅವ್ರ ಮನ್ಸ್ ನನ್ನ ಮನಸ್ಸಲ್ಲಿ ಅವರು ಇಲ್ಲವೇ ಇಲ್ಲ, ಅವರು ಆಚೆ ಹೋಗಲಿ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಮತ್ತೆ ಕಾಯ್ತಾ ಇದ್ದವನು ಅಷ್ಟೆಲ್ಲ ಅಜ್ಜಿ ಬಗ್ಗೆ ಮನೆ ಬಗ್ಗೆ ಮಾತಾಡಿದ್ರಲ್ಲ, ಒಂದು ಮಾತಾದರೂ ಕೇಳಿದ್ಯಾ? ಅವರು ಕೇಳಬೇಕು ಅಂದರೆ ಕ್ಷಮೆ ಕೇಳಬೇಕಲ್ವಾ? ಅಷ್ಟೆಲ್ಲ ಮಾಡಿದ್ಮೇಲೆ ಹೋಗಿ ನೀನು ಹೆಂಡತಿ ಹತ್ರ ಅಜ್ಜಿಗೆ ಕ್ಷಮೆ ಕೇಳಿಸು ಅಂತ ಹೇಳಿದಾಗ ಸರಿ ಆಯಿತು, ಅದರಲ್ಲಿ ಏನಂತೆ ಕೇಳ್ತಾರೆ ಅಂತ ಹೇಳಿ ರಾಘು ಮನೆ ಒಳಗಡೆ ಬರ್ತಾರೆ. ಬರ್ತಿದ್ದಾಗೆ ಜಾನ್ಸಿನ ಡೋರ್ ಓಪನ್ ಮಾಡಿ, ಜಾನ್ಸಿ ಮೇಡಮ್ ನಮ್ಮ ಅಜ್ಜಿಗೆ ಬಂದು ಕ್ಷಮೆ ಕೇಳಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನಾನಿಲ್ಲಿ ಬರೋಕ್ಕಾಗೋದಿಲ್ಲ, ಡ್ರೆಸ್ ಚೇಂಜ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ದಯವಿಟ್ಟು ಆದಷ್ಟು ಬೇಗ ಬನ್ನಿ ಅಂದಾಗ ಸರಿ ಆಯಿತು, ಇದೇ ಸೀರೆಯಲ್ಲೇ ಬರ್ತೀನಿ ಅಂತ ಹೇಳಿ ಜಾನ್ಸಿ ಡೋರ್ ಓಪನ್ ಮಾಡಿ ಬರ್ತಾಳೆ. ಏನು ಅಂತ ಹೇಳಿ ಕೇಳಿದಾಗ ನೀವು ನಮ್ಮ ಅಜ್ಜಿ ಹತ್ರ ಕ್ಷಮೆ ಕೇಳಬೇಕು, ಯಾಕಂದರೆ ನೀವು ನಮ್ಮ ಅಜ್ಜಿಗೆ ಎಷ್ಟು ಎದುರು ಮಾತಾಡಿದ್ರಿ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳುವುದಿಲ್ಲ, ನಾನು ಯಾಕೆ ಕ್ಷಮೆ ಕೇಳಬೇಕು, ತಪ್ಪು ಮಾಡಿದ್ದು ನಿಮ್ಮ ಅಜ್ಜಿ, ನನ್ನ ಅಪ್ಪ ಅಮ್ಮನ ಬಗ್ಗೆ, ನನ್ನ ತವರ ಮನೆಗೆ ತವರ ಮನೆ ಬಗ್ಗೆ, ನನ್ನ ತಾತನ ಮನೆ ಬಗ್ಗೆ ಮಾತಾಡಿದ್ದು ಅಜ್ಜಿ ಅಂದಮೇಲೆ ಅವ್ರು ನನ್ನ ಹತ್ರ ಕ್ಷಮೆ ಕೇಳಬೇಕೆ ಹೊರತು ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳುವುದಿಲ್ಲ ಅಂದಾಗ ಸರಿ ಆಯಿತು ಬಿಡಿ, ಕ್ಷಮೆ ಕೇಳಲಿಲ್ಲ ಅಂದಮೇಲೆ ಈ ಮನೇಲಿ ಇರೋದಕ್ಕೆ ಯಾವುದೇ ಕಾರಣಕ್ಕೂ ನಿಮಗೆ ಸಾಧ್ಯ ಇಲ್ಲ, ಈ ಮನೇಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಇರಬಾರ್ದು, ಈ ಕ್ಷಣನೇ ಮನೆ ಬಿಟ್ಟು ಹೋಗ್ತಾರಿ ಅಂತ ಹೇಳಿ ಜಾನ್ಸಿನ ದುರ್ಯೋಧನ ಅಂತ ಹೇಳ್ಕೊಂಡು ಹೊರಗಡೆ ಕರ್ಕೊಂಡು ಬಂದು ಹೊರಗಡೆ ದಬ್ಬಿದ್ದೆ ಲಾಕ್ ಹಾಕೊಂಡೇ ಬಿಡ್ತಾನೆ ಈ ಕಡೆ ಜಾನ್ಸಿ. ನೀನು ಮಾಡ್ತಿರೋದು ಸರಿ ಅಂತ ನಿನಗೆ ಅನ್ನಿಸ್ತದ್ಯಾ ರಾಘು? ಇದೇನಾ ನಿಮ್ಮ ಮನೆ ಸಂಸ್ಕಾರ ಅಂತ ಹೇಳ್ಕೊಟ್ಟಿರೋದು? ಇದೇನಾ ಸಂಪ್ರದಾಯಸ್ಥ ಫ್ಯಾಮಿಲಿ ನಡ್ಕೊಳ್ಳೋ ರೀತಿ, ಹೆಂಡ್ತಿನ ಮನೆಯಿಂದ ಹೊರಗಡೆ ಹಾಕೋದು, ನೀನು ಮಾಡ್ತಿರೋದು ಸರಿ ಅಂತ ನಿನಗೆ ಅನ್ನಿಸ್ತದ್ಯಾ ಅಂದಾಗ ಅಯ್ಯೋ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳಿದಾಗ ಆಗ್ತದ, ಸಂಪ್ರದಾಯ ಅಂತ ಅದಂತ, ಸಂಪ್ರದಾಯನ ಅಜ್ಜಿಗೆ ಎದುರು ಮಾತಾಡೋದು ಅಂತ ಹೇಳಿದಾಗ ನಿಮ್ಮ ಅಜ್ಜಿ ತಪ್ಪು ಮಾತಾಡಿದ್ರು ಕೂಡ ಕೇಳ್ಕೊಂಡು ಸುಮ್ಮನಿರ್ಬೇಕಾ ರಾಘು ಅಂತ ಜಾನ್ಸಿ ಹೊರಗಡೆಯಿಂದ ಕೇಳ್ತಿದ್ರೆ ಅವರು ದೊಡ್ಡವರು, ಈ ಮನೆ ಹಿರೇಕರು, ಆ ರೀತಿ ಎಲ್ಲ ಮಾತಾಡಬಾರ್ದು ಎದುರು ಕಡೆ, ಅವ್ರು ಏನೇ ಮಾತಾಡಿದ್ರು ಕೂಡ ಅದಕ್ಕೊಂದು ಅರ್ಥ ಇರತ್ತೆ ಅಂತ ರಾಘು ಹೇಳ್ತಿದ್ದಾರೆ. ನೀವು ಕ್ಷಮೆ ಕೇಳಿದ್ರಷ್ಟೇ ಈ ಮನೆ ಒಳಗಡೆ ಬರ್ಬೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ಮನೆ ಒಳಗಡೆ ಬರೋದಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ ಅಂತ ರಾಘು ಹೇಳ್ತಾರೆ. ಈ ವಿಷಯ ಆಲ್ರೆಡಿ ಅಲ್ಲಿ ಜಾನ್ಸಿ ಅತ್ತೆಗೆ ಗೊತ್ತಾಗಿದೆ ಗೊತ್ತಾಗಿದೆ ತನ್ನ ಮಗನ ಹತ್ರ ರೆಡಿ ಆಗು ಮಗನೇ, ಜಾನ್ಸಿನ ಅವಳ ಗಂಡನೇ ಮನೆ ಬಿಟ್ಟು ಹೊರಗಡೆ ದಬ್ಬದಾನೆ, ನಿನ್ನ ಮದುವೆ ಗ್ಯಾರಂಟಿ ಅಂತಂದ್ರೆ ಇಂಥ ಭರವಸೆಗಳು ಸಾಕಷ್ಟು ಬಾರಿ ಮಗನ್ ಕೊಟ್ಟಿದ್ಯಾ, ಮತ್ತೆ ಭರವಸೆ ಇಟ್ಕೋಬೇಡ ಅಂತ ಹೇಳಿ ಅಪ್ಪ ಮಗನ್ಗೆ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಸಂಪತ್ ಕುಮಾರ್ ಅವ್ರಿಗೆ ಕಾಲ್ ಮಾಡ್ತಾರೆ. ಮಗಳು ಕಾಲ್ ಮಾಡಿದ್ದೆ, ಅಪ್ಪ ಏನು ಅನ್ಕೊಂಡಿದ್ಯಾ ನೀನು, ನಿನ್ನ ಮಗಳು ಅಲ್ಲಿ ಗಂಡನ ಮನೇಲಿ ಚೆನ್ನಾಗಿದ್ದಾಳೆ ಅಂತ ಅನ್ಕೊಂಡಿದ್ಯಾ, ಇಡೀ ಮನೆಯವರೆಲ್ಲರೂ ಕೂಡ ಅವಳನ್ನು ಹೊರಗಡೆ ದಬ್ಬಿದ್ದಾರೆ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ, ಮತ್ತೆ ಗೂಢಾಚಾರಿಕೆ ಏನಾದರೂ ಶುರು ಮಾಡ್ಕೊಂಡಿದ್ಯಾ ಅಂತ ಸಂಪತ್ ಕುಮಾರ್ ಅವರು ಕೇಳಿದಕ್ಕೆ, ನನ್ನ ಸೊಸೆ ಅಲ್ಲಿ ಇರಬೇಕಿದ್ರೆ ಅವಳು ಹೇಗೆ ಕಷ್ಟಪಡ್ಬೋದು, ಸುಖವಾಗಿದ್ದಾಳೋ ಅಥವಾ ಅವ್ರು ಕಾಟ ಕೊಡ್ತಿದ್ದಾರೋ ಅಂತೆಲ್ಲ ನೋಡಬೇಕಲ್ವ, ಅದಕ್ಕೋಸ್ಕರನೇ ನಾನು ಅವಳ ಮೇಲೆ ಕಣ್ಣಿಟ್ಟಿದ್ದೆ. ಪಾಪ ನಮ್ಮ ಝಾನ್ಸಿ ಅಲ್ಲಿ ಕಷ್ಟಪಡ್ತಿದ್ದಾಳೆ, ರಾಘುನೇ ಮನೆಯಿಂದ ಹೊರಗಡೆ ಹಾಕಿದ್ದಾನೆ ಅಂದಾಗ ನಿನ್ನ ಮಾತನ್ನು ಯಾರು ನಂಬ್ತಾರೆ ಅಂತ ಸಂಪತ್ ಕುಮಾರ್ ಅವರು ಹೇಳಿದಕ್ಕೆ ನಿನಗೆ ಗೊತ್ತಾಗುತ್ತೆ, ಅವಳು ಮನೆಗೆ ಬರ್ತಾಳಲ್ವ, ಆಗ್ಲಾದರೂ ನೀನು ನನ್ನ ಮಾತನ್ನು ನಂಬು, ಇಲ್ಲ ಅಂದರೆ ನನ್ನ ಮಾತನ್ನು ನಂಬೋಕ್ಕಾಗಲಿಲ್ಲ ಅಂದರೆ ಯಾರಾದರೂ ಹೋಗಿ ಕಳಿಸಿ ಅವಳನ್ನು, ಅವಳು ಹೇಗಿದ್ದಾಳೆ ಅನ್ನೋದನ್ನು ನೋಡಿ ತರಿಸು ಅಂತ ಹೇಳಿ ಮಗಳು ಹೇಳಿದಾಗ ಇಲ್ಲಿ ಸಂಪತ್ ಕುಮಾರ್ ಅವರು ಮಗಳ ಮೇಲೇ ರೇಗ್ ಬಿಡ್ತಾರೆ. ಇತ್ತ ಕಡೆ ಝಾನ್ಸಿ, ಏನು ರಾಘು ಬಾಗಿಲು ತೆಗಿಯೋದಲ್ವ, ಸರಿ ಬಿಡು, ನಾನು ತಪ್ಪು ಮಾಡ್ದೆ ನನ್ನ ಹೊರಗಡೆ ದಪ್ತಿದ್ಯಾ ಹೆಂಡತಿ ಅನ್ನೋದನ್ನು ನಾನು ಕೂಡ ನೋಡಿದೆ ಅಂದಮೇಲೆ ನಾನಿಲ್ಲಿರೋದ್ರಲ್ಲಿ ಅರ್ಥ ಇಲ್ಲ, ನಾನಿಲ್ಲಿ ಇರೋಷ್ಟು ದಿನ ಕೂಡ ನಿನಗೆ ನನ್ನ ಪ್ರೀತಿ ಬೆಲೆ ನಾನು ಅರ್ಥ ಆಗೋದಿಲ್ಲ, ಸರಿ ನಾನಿಲ್ಲಿ ಬಿಟ್ಟು ಹೋದ್ಮೇಲಾದ್ರೂ ನಿನಗೆ ನನ್ನ ಬೆಲೆ ಅರ್ಥ ಆಗಬಹುದೇನೋ ಅಂತ ಹೇಳಿ ಝಾನ್ಸಿ ಮನೆ ಬಿಟ್ಟು ಹೊರಡೋಕ್ಕೆ ಸಿದ್ಧ ಆಗೇ ಬಿಟ್ರು, ಹೊರಟೇ ಬಿಟ್ರು. ಒಂದು ಕ್ಷಣ ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂದ ತಕ್ಷಣವೇ ರಾಘು ಎದೆ ಜಿಲ್ ಅಂದೋಯ್ತು, ಬಟ್ ತೋರಿಸ್ಕೊಳ್ಳಿಲ್ಲ ಅಷ್ಟೆ. ಫೈನಲಿ ಝಾನ್ಸಿ ಮನೆ ಬಿಟ್ಟು ಹೊರಡ್ತಿದ್ದಾಗೆ ಪಲ್ಲವಿ ಡೋರ್ ಓಪನ್ ಮಾಡಿದ್ದೆ ನೋಡ್ತಾಳೆ, ಹೋಗ್ತಿರೋದನ್ನ ನೋಡಿ ಫುಲ್ ಖುಷಿಯಿಂದ ಸಕ್ಸಸ್ ಅಂತ ಹೇಳಿ ಕುಣಿದು ಕುಪ್ಪಳಿಸ್ತಾಳೆ. ಆದರೆ ರಾಘು ಎರಡನೇ ತಂಗಿ ಹೋಗಿದ್ದ ಝಾನ್ಸಿನ ತಡೆದು, ಏನದ್ಕೆ ಮನೆ ಬಿಟ್ಟು ಹೋಗ್ತಿದ್ರ, ನಿಮ್ಮನ್ನ ಸೋಲಿಸ್ಬೇಕು ಅಂತಾನೆ ಎಲ್ಲರೂ ಕೂಡ ಡ್ರಾಮಾ ಮಾಡ್ತಿದ್ದಾರೆ, ಅವ್ರು ಮಾಡಿರೋ ಡ್ರಾಮಕ್ಕೆ ನೀವು ಬಿದ್ದಿದ್ದೀರ ಅಷ್ಟೆ. ನಿಜ ಹೇಳಬೇಕು ಅಂದರೆ ರಾಘು ಅಣ್ಣ ನಿಮ್ಮನ್ನ ಬೇಡ ಬೇಡ ಅಂತಾನೆ ಮಂಟಪದಿಂದ ಬಿಟ್ಟು ಬಂದ, ಆದರೂ ಕೂಡ ನಂತರ ನಿಮ್ಮನ್ನ ಮನೆಗೆ ಕರ್ಕೊಂಡು ಬಂದ. ಅದ್ರ ಹಿಂದೆ ಏನು ಷಡ್ಯಂತ್ರ ನಡೆದಿತ್ತು ಅಂತ ಗೊತ್ತಿದ್ಯಾ ನಿಮಗೆ? ಇಡೀ ಮನೆಯವರೆಲ್ಲ ಸೇರಿಕೊಂಡು ನಿಮ್ಮನ್ನು ಮನೆ ಬಿಟ್ಟು ಓಡಿಸ್ಬೇಕು, ನೀವು ಡಿವೋರ್ಸ್ ಕೊಡಬೇಕು ಅಂತಾನೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದು, ನಿಮಗೆ ಶಿಕ್ಷೆ ಕೊಟ್ಟರೆ ನಿಮಗೆ ಅದನ್ನು ಅನುಭವಿಸೋಕ್ಕಾಗದೆ ಮನೆಯಿಂದ ಹೋಗ್ತೀರಾ ಅಂತ ಇದೇ ಅವರ ಒಂದು ನಾಟಕದ ಪ್ಲ್ಯಾನ್ ಆಗಿತ್ತು ಅನ್ನೋ ವಿಷಯವನ್ನು ಹೇಳ್ತಾಳೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಮನೆ ಬಿಟ್ಟು ಹೋಗಿದ್ದ ಝಾನ್ಸಿ ಮತ್ತೆ ಮನೆಗೆ ವಾಪಸ್ ಆಗ್ತಿದ್ದಾಳೆ. ವಾಪಸ್ ಆಗೋದ್ರ ಜೊತೆಗೆ ಎಲ್ಲರಿಗೂ ಕೂಡ ಮಾಮಶ್ರೀ ಮಾಲಿಶ್ರೀ ಆಗೋಕೆ ಶುರು ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.